ಪುಟ್ಟಪತ್ತಲೊಬ್ಬ ವಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ನಾನು.
ಜೈ ಆಂಜನೇಯ. ಹನ್ನೆರಡು ಗಂಟೆ ಮಧ್ಯರಾತ್ರಿಲಿ ಆಂಜನೇಯನ ದೇವರು ನೆರಳು ಬೀಳುತ್ತಂತೆ.
ಧಾರ್ಮಿಕ ಸೇವೆಗಳು ಮಾಡೋಕೆ ಹೋದಾಗ ಜನಗಳಿಗೆ ಒಂದು ಕಲ್ಲು ಹೊಡೆಯುವಂಥವ್ರು ಜಾಸ್ತಿ. ಇಂಥ ಆಂಜನೇಯನ್ ತಕ್ಕ ಬಂದು ನಿಮ್ಮ ಮನೆ ಉದ್ಧಾರ ಆಗಲಿ, ನಿಮ್ಮ ಬದುಕು ಚೆನ್ನಾಗಿರಲಿ, ಲಕ್ಷಾಂತರ ಜನಕ್ಕೆ ಅನ್ನ ಹಾಕುವಂಥ ಒಬ್ಬ ಮಗ ಆಗಿದ್ದೀನಿ ಅಂದರೆ ಅದು ಸುಲಭದ ಮಾತಲ್ಲ. ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಟ್ಟು ಎರಡು ದಿವ್ಸ ಒಳ್ಳೇದಾಗಲ್ಲ ಅಂದ್ಬಿಟ್ಟು ನೀವು ಕಮೆಂಟ್ ಹಾಕೋದಲ್ಲ.
ನನಗೆ ಇಲ್ಲಿ ಬಂದ ಮೇಲೇ ನನ್ನ ಮಗನಿಗೆ ಎಜುಕೇಷನಲ್ಲೂ ಸ್ವಲ್ಪ ಇಂಪ್ರೂವ್ ಆಯಿತು. ಚಿಕ್ಕ ಮಗ ಸ್ವಲ್ಪ ಅಷ್ಟು ವಿ ಎಜುಕೇಷನಲ್ಲಿ ವೀಕ್ ಇದ್ದ. ಈ ಸ್ವಾಮೀಜಿ ದರ್ಶನ ಮಾಡಿಸ್ಕೊಂಡು ಹೋದ್ಮೇಲೆ ಮತ್ತು ಈ ದೇವಸ್ಥಾನಕ್ಕೆ ಕರ್ಕೊಬಂದು ಹೋದ್ಮೇಲೆ ಅವನು ಪರವಾಗಿಲ್ಲ. ಈಗ ನನ್ನ ಮಗನಿಗೂ ಎಜುಕೇಷನಲ್ಲಿ ಎಜುಕೇಷನ್ ಲೋನು ಆಯಿತು. ಅಮ್ಮ ನಾನು ಓದಬೇಕು ಓದಬೇಕು ಅಂತಾನೆ. ಇದು ನನಗೆ ಅದೇ ಆಶ್ಚರ್ಯ, ಯಾವ ಥರ ಅಂತ ಗೊತ್ತಿಲ್ಲ.
ನಾವು ಹೋಗಿದ್ದೀವಿ, ನಮಗೆ ತುಂಬ ಚೆನ್ನಾಗಾಯಿತು. ನೀವು ಒಂದು ಸರಿ ಹೋಗಿ.
ಕುಬೇರ ಲಕ್ಷ್ಮಿ ಬಂದು ಹಣಕಾಸು ಮುಗ್ಗಟ್ಟು ದಾರಿದ್ರ್ಯತೆ ನಿವಾರಣೆಗಾಗಿ ಕುಬೇರ ಲಕ್ಷ್ಮಿ ಹೋಮ. ಹೋಮ ಮಾಡಿಸಿದವರಿಗೆಲ್ಲ ಇಪ್ಪತ್ತೊಂದು ದಿವಸ ಅಥವಾ ನಲವತ್ತೆಂಟು ದಿವಸದೊಳಗಡೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ.
ಕೋಟ್ಯಾಧಿಪತಿಗಳು ಸಾವಿರಾರು ಜನ ಆಗಿದ್ದಾರೆ, ಇಲ್ಲಿ ನೂರಾರು ಜನ ಆಗಿದ್ದಾರೆ. ಭಿಕ್ಷಾಧಿಪತಿ ಬಂದು ಕೋಟ್ಯಾಧಿಪತಿ ಆಗಿದ್ದಾರೆ ಅನ್ನೋದಕ್ಕೋಸ್ಕರ ನಮ್ಮ ಹಳ್ಳಿ ಟಿವಿಯವರು ಅದನ್ನು ಒಂದು ಟೈಟ್ಲು ಕೊಟ್ಟರು. ಅದನ್ನು
ಈ ಕ್ಷೇತ್ರಕ್ಕೆ ಬಂದವರಿಗೆಲ್ಲರಿಗೂ ಒಳ್ಳೆಯದಾಗುತ್ತೆ, ನಮಗೂ ತುಂಬ ಒಳ್ಳೆಯದಾಗಿದೆ.
ಇಲ್ಲಿ ಅಭಿಷೇಕನ ನೋಡಿದಷ್ಟು ನಾನು ಕರ್ನಾಟಕದಲ್ಲಿ ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ.
ಒಂದು ಹಿಂದೂ ಧರ್ಮದ ದೇವಾಲಯ ಬೆಳೀತಾರೆ ಅಂತಂದರೆ ನಮ್ಮೆಲ್ಲರಲ್ಲೂ ಒಗ್ಗಟ್ಟಾಗಬೇಕು, ನಮ್ಮೆಲ್ಲರೂ ಜೊತೆ ಆಗಬೇಕು. ನಾನು ಯಾರ ಮನೆ ದುಡ್ಡನ್ನು ತೊಗೊಂಡೋಗಿ ನನ್ನ ಮನೆ ಶೋಕಿಗೋಸ್ಕರ ಆಗಲಿ, ನನ್ನ ಮನೆ ಜೀವನಕ್ಕೋಸ್ಕರ ಆಗಲಿ, ನನ್ನ ಮನೆಗೋಸ್ಕರ ಆಗಲಿ ನಾನು ಮಡಿಕೊಳ್ಳೋಕೆ ಹೋಗಿಲ್ಲ. ನಾನು ಜನ ಮೆಚ್ಚುವಂಥ ಕೆಲಸ ಮಾಡಿದ್ದೀನಿ, ಜನಪರ ಮೆಚ್ಚುವಂಥ ಕೆಲಸ ಮಾಡಿಸಿದ್ದೀನಿ, ದೇಶ ಮೆಚ್ಚುವಂಥ ಕೆಲಸ ಮಾಡಿದ್ದೀನಿ, ಇತಿಹಾಸ ಮೆಚ್ಚುವಂಥ ಕೆಲಸ ಮಾಡಿದ್ದೀನಿ, ರಾಷ್ಟ್ರ ಮೆಚ್ಚುವಂಥ ಕೆಲಸ ಮಾಡಿದ್ದೀನಿ, ರಾಷ್ಟ್ರ ರಾಜ್ಯಕರಣ ಮೆಚ್ಚುವಂಥ ಕೆಲಸ ಮಾಡಿದ್ದೀನಿ. ಇವತ್ತೊಬ್ಬ ಬಡವನ ಮಗ, ರೈತನ ಮಗ ನಾನು ಪುಟ್ಪಾತಲ್ಲಿ ವಡೆ ಮಾರ್ಬೇಕಾದ್ರೆ ನಾನು ನನ್ನ ಮನೇಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಎಣೆ ಹೋಗ್ಬೇಕಾದ್ರೆ ಯಾರೂ ಬಂದು ನನ್ನ ಕಷ್ಟದಲ್ಲಿದ್ದೀಯ ಅಂತ ನನ್ನ ಕೈ ಹಿಡಿಲಿಲ್ಲ. ನಿನ್ನ ಕಷ್ಟ ಏನು, ನಿನ್ನ ದುಃಖ ಏನು, ನಿನ್ನ ಸಮಸ್ಯೆ ಏನು, ಅವತ್ತು ಪುಟ್ಪಾತಲ್ಲಿ ಮಲಗಿದಾಗ ಯಾರೂ ನಾನು ಬಂದು ಕೈ ಹಿಡಿಲಿಲ್ಲ. ಆರು ತಿಂಗಳು ಒಂಬತ್ತು ತಿಂಗಳು ಬರೀ ಪುಟ್ಪಾತಲ್ಲಿ ಮಲಗಿದ್ದೀನಿ, ನನಗೆ ಅರ್ಧ ಟೀ ಕೊಡಿಸ್ತಿರ್ಲಿಲ್ಲ. ಇವತ್ತು ಒಬ್ಬ ವ್ಯಕ್ತಿ ಬೆಳೆದಿರ್ಬೇಕಾದ್ರೆ ಕಮೆಂಟ್ ಮಾಡ್ತಾರೆ. ಯಾಕೆ ಸ ಪಬ್ಲಿಕ್ ನಾರ್ಮಲ್ ಅವ್ರನ್ನ ಯಾಕೆ ಕಮೆಂಟ್ ಮಾಡಲ್ಲ? ಪಬ್ಲಿಕರು ಯಾರು ಬೆಳೆದಿರ್ತಾರೆ ಅಂಥವ್ರನ್ನ ಕಮೆಂಟ್ ಮಾಡ್ತಾರೆ. ನಾನು ನಿಮ್ಮ ದುಡ್ಡನ್ನು ತೊಗೊಂಡಿದ್ವಲ್ಲ, ನಿಮ್ಮನ್ನು ಮೋಸ ಮಾಡಿದ್ದೀನ? ಮೋಸ ಮಾಡಿದ್ರೆ ಬೇಕಾದ್ರೆ ಬನ್ನಿ, ನಿಮ್ಗೆ ಯಾರು ದುಡ್ಡು ತೊಗೊಂಡಿದ್ದೀನಿ ನಾನು ಬನ್ನಿ ಬೇಕಾರೆ. ಒಂದು ಪೂಜೆ ಮಾಡೋಕ್ಕೆ, ಒಂದು ಪುರಸ್ಕಾರ ಮಾಡೋಕ್ಕೆ, ಒಂದು ಧಾರ್ಮಿಕ ಒಂದು ಫೀಸನ್ನು ಬಳಸಿದ್ದೀವಿ. ನೀವು ತಿರುಪತಿಗೆ ಹೋಗ್ತೀರಾ, ಮಂಜುನಾಥನಿಗೆ ಹೋಗ್ತೀರಾ, ಹೊರಗಡೆ ಔಟ್ ಆಫ್ ಕಂಟ್ರಿಗೆ ಹೋಗ್ತೀರಾ, ನೀವೆಲ್ಲ ಖರ್ಚು ಮಾಡಿದ್ದೀರಾ, ಹೋದ ತಕ್ಷಣ ಒಳ್ಳೇದಾಗ್ಬಿಡ್ತದ? ನಾವು ಎಷ್ಟು ನಂಬಿಕೆ ಮಾಡ್ತೀವಿ, ನಂಬಿಕೆ ತಕ್ಕನ ಒಳ್ಳೇದಕ್ಕೆ. ಒಂದು ಮಗು ತಾಯಿ ಒಂದು ಜನ್ಮವನ್ನು ಕೊಡಬೇಕಾದ್ರೆ ಒಂಬತ್ತು ತಿಂಗಳು ಟೈಮ್ ಇರ್ತದೆ. ಒಂದು ಭೂಮಿಗೆ ಬೀಜ ಬಿತ್ತಬೇಕಾದ್ರೆ ಆರು ತಿಂಗಳು ಟೈಮ್ ಇರ್ತದೆ. ಒಂದು ವೃಕ್ಷ ಫಲ ಕೊಡಬೇಕಾದ್ರೆ ವರ್ಷಾನುಗಟ್ಟಲೆ ತಗೋತದೆ. ಇಲ್ಲಿ ಒಬ್ಬ ಭಕ್ತ ಬಂದ ತಕ್ಷಣ ದೇವ್ರಿಗೆ ಟೈಮ್ ಕೊಡ್ಬೇಕು ನೀವು, ಅರ್ಥ ಆಯ್ತಾ? ಒಬ್ಬ ವ್ಯಕ್ತಿ ಯಾರನ್ನೂ ನಂಬಿ ಹಣ ಕೊಟ್ಬಿಟ್ಟಿರ್ತಾನೆ, ಅವ್ನು ಮೋಸ ಮಾಡ್ಬಿಡ್ತಾನೆ. ಅವನು ದೇವ್ರನ್ನ ಬಂದು ಕೇಳ್ತಾನೆ, ದೇವ್ರು ಮೊದಲು ನೀನು ಹಣ ಕೊಡು ಅಂತ ಕೇಳಿದ್ದ ಅವನ್ನ? ನೀನು ಮೊದಲನೇ ದೇವ್ರನ್ನ ಬಂದು ಕೇಳ್ಕೊಂಡೋಗಿದ್ದ ನೀನು? ನೀನು ಕುಡಿಯೋದು ಕಲ್ತಿದ್ಯಾ, ದೇವ್ರು ಕುಡಿಯೋದು ಅಂತ ಕೊಡ್ತು ಕೂಡ ನೀನು ಕುಡ್ತಾ ಮಾಡ್ತಿದ್ಯಾ, ನೀನು ಕುಡಿಯೋದು ಬಿಡು ಅಂತ ದೇವ್ರು ಏನು ಹೇಳ್ಕೊಟ್ಟಿದ್ದ? ನಿನ್ನ ದುಷ್ಟಚರಣ ನೀನು ಕಲ್ತಿದ್ಯಾ, ಇಸ್ಪಿಟ್ ಆಡ್ತೀಯಾ, ಜೂಜಾಡ್ತೀಯಾ, ಮಡ್ಕ ಆಡ್ತೀಯಾ, ದೇವ್ರ ಹಾಳು ಮಾಡಿದ್ದೀನ? ನೀನು ಸ್ವಂತ ಬುದ್ಧಿಯಿಂದ ನೀನು ಹಾಳಾಗಿರೋದು. ಹಿಂದೂ ಧರ್ಮ, ಸನಾತನ ಧರ್ಮ, ರಾಷ್ಟ್ರ ಮೆಟ್ಟು ಅಂತ ಕೆಲಸ ಮಾಡಿದ್ದೀನಿ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಂದೂವರೆ ಕೋಟಿ ನಮ್ಮ ಮನೆ ಮಾರಿಬಿಟ್ಟು ಇವತ್ತು ತಾ ನನ್ನ ಹೆಂಡತಿ ತಾಲಿನೂ ಹಾಳಾಗಿ ಮಾಡಿಬಿಟ್ಟಿದೆ, ಕಟ್ಟಿರೋ ಮನೆನೂ ಮಾರಿಬಿಟ್ಟಿದೆ ಒಂದೂವರೆ ಕೋಟಿ ರೂಪಾಯಿಗೆ. ನಾನೊಂದು ಫ್ಯಾಕ್ಟ್ರಿ ಮಾಡೋಕೆ ಹೋಗ್ಬಿಟ್ಟು ನಾನು ಲಾಸ್ ಆಗಿ ಹೋಗ್ಬಿಟ್ಟಿದೆ.
ಇವತ್ತು ನನ್ನ ಇವತ್ತು ಫಿಡೀ ಬ್ಯಾಂಕ್ನವ್ರು ಬಂದು ಫ್ಯಾಕ್ಟ್ರಿಗೆ ಬಂದು ಬೀಗ ಹಾಕ್ಬಿಟ್ರು. ಎರಡು ಮಕ್ಕಳು ಕರ್ಕೊಂಡು ನನ್ನ ಫ್ಯಾಮಿಲಿ ಕರ್ಕೊಂಡು ಇಲ್ಲಿ ಬಂದ್ಬಿಟ್ಟಿದ್ದೀನಿ, ನನ್ನ ಮಠದಲ್ಲಿ ಒಂದು ವಾಸ ಕೊಡಿ ಅಂತ ಇಲ್ಲೇ ನಾವು ಕೆಲಸ ಮಾಡ್ಕೊಂಡು ಇದ್ಬಿಡ್ತೀವಿ, ನಾನು ಹೊರಗಡೆ ಹೋದ್ರು ನನ್ನ ಬಿಡಲ್ಲ ಜನ, ಇವತ್ತು ನಮ್ಗೆ ದಾರಿ ತೋರಿಸ್ಬೇಕು ಅಂತ ಈ ಜಾಗಕ್ಕೆ ಬಂದರು. ಈ ಜಾಗದಲ್ಲಿ ಆಂಜನೇಯನ ಕೆಳಗಡೆ ಹನುಮನ ಪಾದದ ಕೆಳಗಡೆ ಅಲ್ಲೊಂದು ಬಾಲ ಇದೆ, ಆ ಬಾಲದ ಕೆಳಗಡೆ ನಿನ್ನ ಮನೆಕೋ ನೀನು ನಿನ್ನ ಕನಸಿನಲ್ಲಿ ಏನಾದ್ರು ಒಂದು ರೂಪ ತೋರಿಸ್ತದೆ ನಿನಗೆ, ಇಲ್ಲಿ ಬಂದು ಮಲಗ್ಬಿಟ್ಟು ಹೋಗು ಅಷ್ಟೇ ಅಂತ ಹೇಳಿದೆ. ಖಂಡಿತ ಹೇಳ್ತೀನಿ ಕೇಳಿ. ಅವ್ರು ಬಂದು ಏನು ಮಾಡಿದರೆ ಅಮಾಸೆ ದಿವಸ ನೈಟ್ ಬಂದುಬಿಟ್ಟಿದ್ದಾರೆ ಅವ್ರು ಇಲ್ಲಿಗೆ. ಇಲ್ಲಿ ಅಮಾಸೆಯಲ್ಲಿ ಭಾಳ ಒಂದು ಅಗೋಚರವಾದ ಶಕ್ತಿಗಳು ನಡೀತವೆ ಇಲ್ಲಿ ಅಮಾಸೆ ಪೂಜೆ ನಡೀತದೆ ಇಲ್ಲಿ. ತನ್ನ ಹೆಂಡತಿ, ತನ್ನ ಗಂಡ, ತನ್ನ ಇಬ್ಬರು ಮಕ್ಕಳು ಏನು ಆಂಜನೇಯನ ಕೆಳಗಡೆ ಮಲಗಿದರೆ ಬಾಲದಲ್ಲಿ ಒಡೆದಂಗಾಯ್ತಂತೆ. ಬಾಲದಲ್ಲಿ ಒಡೆದ ತಕ್ಷಣ ಎಚ್ಚರ ಮಾಡ್ತಂತೆ, ಏನ್ಕೋ ನೀನು ಸೂಸೈಡ್ ಮಾಡ್ಕೋಬೇಕು, ನನ್ನ ಹೆಂಡತಿ ಮಕ್ಕಳು ಕರ್ಕೊಂಡು ಎಲ್ಲರ ಒಂದು ಕೆರೆಗೆ ಹಾರ್ಬಿಡ್ಬೇಕು ಅಂತ ಹೋಯ್ತಾ ಇದೆಯಲ್ಲ, ಸಾಯಕ್ಕೆ ಹೋಯ್ತಿದ್ಯಲ್ಲೋ, ನಾನು ಇದ್ದೀನಿ ಹೋಗ, ನಾನು ನಿನಗೆ ನಾನು ಕರೆಕ್ಟಾಗಿ ಮೂರು ತಿಂಗಳು ಟೈಮ್ ಕೊಡು, ನೀನು ಫ್ಯಾಕ್ಟ್ರಿನೂ ಉಳ್ಕೋಬೇಕು, ನಿನ್ನ ಫ್ಯಾಕ್ಟ್ರಿ ತಿರ್ಗಾ ಓಪನ್ ಆಗಬೇಕು, ನಿನಗೆ ಅದೇ ಜಾಗದಲ್ಲಿ ನಡೆಸಬೇಕು, ನಿನಗೆ ಅವಮಾನ ಎಲ್ಲಾಗಿದೆ ಅಲ್ಲೇ ನಿನಗೆ ಬೆಳೆಸ್ತೀನಿ, ಅವಮಾನ ಅಲ್ಲೇ ಸನ್ಮಾನ ಮಾಡಿಸ್ತೀನಿ ನಿನ್ನನ್ನು, ಹೋಗು ಅಂದ್ಬಿಟ್ಟು ಬಾಲದಲ್ಲಿ ಹೊಡೆದಂಗೆ ಆಯ್ತಂತೆ ಕನಸಿನಲ್ಲಿ. ಇಲ್ಲಿ ಬೂದುಗುಂಬಳಕಾಯಿ ದೃಷ್ಟಿ ತಕ್ಕಂಡು ಒಡೆಸ್ಕೊಂಡು ಹೋದರು. ಕರೆಕ್ಟಾಗಿ ಅವ್ನು ಎರಡು ತಿಂಗಳಿಗೆ ಫ್ಯಾಕ್ಟ್ರಿ ಕೀನ ಕರೆಕ್ಟಾಗಿ ಕೈ ತಂದು ಕೊಟ್ಟರು ನನಗೆ. ಇವತ್ತು ಫ್ಯಾಕ್ಟ್ರಿ ನಂದು ಓಪನ್ ಆಯಿತು ಅಂದ್ಬಿಟ್ಟು ಆ ವ್ಯಕ್ತಿ ಕೀನ ತಂದು ಕೀನ ಪಾದಕ್ಕೆ ಮಡಗಿ ಪೂಜೆ ಮಾಡಿಸ್ಕೊಳೋದ. ಸಾವಿರಾರು ಜನ ಬರ್ತಾರೆ ಈ ಜಾಗಕ್ಕೆ, ನೀವು ಬಂದು ಕಣ್ಣಲ್ಲಿ ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೋಪಾಲಕೃಷ್ಣ ಹೋಮ ಮಾಡಿದ್ರೆ ಅವ್ರಿಗೆ ಮಕ್ಕಳು ಭಾಗ್ಯಾಗಿದೆ, ಕೆಲವ್ರು ಮದುವೆ ಆಗಿರಲ್ಲ, ಪಾರ್ವತಿ ಸ್ವಯಂವರ ಹೋಮ ಮಾಡಬೇಕು, ಮಂಗಳ ಕಾರ್ಯಗಳು ನಡೆದಿದೆ, ಕೋರ್ಟಲ್ಲಿ ಕೇಸ್ ಇರ್ತದೆ, ಭೂವರ ಹೋಮ ಅಂತ ಮಾಡಿಸ್ಕೋಬೇಕು, ಯಾವುದೇ ಒಂದು ಹಣಕಾಸಿನ ವ್ಯವಹಾರ, ಕೋರ್ಟ್ ಕೇಸು ವಿಚಾರ, ಯಾವುದೇ ಒಂದು ಇರೋ ದಿಗ್ವಿಜಯ ಹೋಮ ಅಂತ ಮಾಡಿಸ್ಕೋಬೇಕು. ನಂತರ ಯಾರ ಮನೆ ಬಿಟ್ಟು ಹೊಂಟೋಗಿರ್ತಾರೆ, ಅವ್ರ ಮನೆಗೆ ಬರೋದಕ್ಕೆ ಲಕ್ಷ್ಮೀನಾರಾಯಣ ಹೋಮ, ಈ ಥರ ಯಾವ್ದಾರ ಒಂದು ಮಾಟ ಮಂತ್ರ ಮಾಡಿರ್ತಾರೆ, ಯಾವುದೋ ಒಂದು ದುಷ್ಟಶಕ್ತಿಗಳಿರ್ತವೆ, ಅದಕ್ಕೆ ಪ್ರತ್ಯಂಗಿರಾ ದೇವಿ ಹೋಮ, ಆ ತಾಯಿ ದೇವಿನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅಷ್ಟಮಂಡಲ ಬರೆದ್ಬಿಟ್ಟು ಸುದರ್ಶನ ಮಂಡಪ ಬರೆದ್ಬಿಟ್ಟು ಗ್ರಹಗಳನ್ನು ಬರೆದ್ಬಿಟ್ಟು ಬೂದುಗುಂಬಳ ಕೈಲಿ ಆ ತಾಯಿನ ಪ್ರತಿಷ್ಠಾಪನೆ ಮಾಡಿ ಬರೋಂಥ ಭಕ್ತಾದಿಗಳನ್ನು ಆ ಮುದ್ರಿಕೆ ಹಾಕ್ಬಿಟ್ಟು ನಾವು ಆ ಅಷ್ಟಮಂಡಲದ ಮಧ್ಯದಲ್ಲಿ ಕೂರಿಸಿ ಪ್ರಾಕಾರ ಪೂಜೆ ಅಂತ ಮಾಡಿಸಿ ಅಲ್ಲಿ ಮೊರೆ ನೀರು ಹಾಕಿ ಇಲ್ಲಿ ಒಂದು ಹೋಮ ಮಾಡಿಸ್ತು ಅಂತಂದರೆ ಅವರಲ್ಲಿರುವಂಥ ದುಷ್ಟಶಕ್ತಿಗಳು ಖಂಡಿತ ಬಿಟ್ಟೋಯ್ತವೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷ ವಾರ ಶುಕ್ರವಾರ ನೈಟು, ಶನಿವಾರ, ಭಾನುವಾರ ವಿಶೇಷ ಪೂಜೆ, ನಂತರ ಅಮಾವಾಸ್ಯೆ, ಪೌರ್ಣಮಿ. ಈ ಸ್ಥಳದ ಒಂದು ವಿಳಾಸ ನೀವೆಲ್ಲ ಗೂಗಲ್ ಮ್ಯಾಪ್ಗೆ ಹೋದರೂ ಸಾಕು, ಪಂಚಮುಖಿ ಆಂಜನೇಯ ನೂರ ಅರವತ್ತೊಂದು ಅಡಿ ಹೊಡೀತು ಅಂತಂದರೆ ಇಡೀ ಅಡ್ರೆಸ್ಸೇ ಬಂದ್ಬಿಡ್ತದೆ. Bidanagere, ward number one, Kunigal, ತುಮಕೂರು ಜಿಲ್ಲೆ. ನಿಮಗೆ ಈ ಜಾಗದಲ್ಲಿ ನಂಬಿಕೆ ಇಟ್ಟರೆ ಖಂಡಿತ ಒಳ್ಳೆಯದಾಗ್ತದೆ. ಇಲ್ಲಿ ಭಿಕ್ಷಾಧಿಪತಿ ಬಂದು ನಾನು ಕೋಟ್ಯಾಧಿಪತಿ ಆಗಿದ್ದೀನಿ ಅಂತದೆ. ಇವತ್ತು ನಮ್ಮ ಕೆಲವೊಂದು ಒಂದು ಹೆಚ್ಚು ಕಮ್ಮಿ ಹತ್ತು ದೇವಾಲಯ ಹತ್ತು ದೇವಾಲಯ ಒಂದು ಹದಿನೈದು ದೇವಾಲಯ ಟೆಂಪಲು ಅದೇ ಟೈಟ್ಲನ್ನು ಕೊಟ್ಟಿದ್ದಾರೆ.